ನಮಸ್ತೆ, shrigandadhagudi ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಹೈಪ್ ಬಟನ್ನು ಪ್ರೆಸ್ ಮಾಡಿ. ನಟರಾಜ್ ಅವ್ರ ಮನೆ ಪಕ್ಕದವರು ಬಂದು ನಟರಾಜ್ ಅವ್ರ ಹತ್ರ ತನ್ನ ಕಷ್ಟನ ಹೇಳ್ಕೊತಾ ಇರ್ತಾರೆ. ಅಣ್ಣ, ನನಗೂ ಸಾಕಾಗಿದೆ ಅಣ್ಣ, ಬೆಳಗ್ಗೆಯಿಂದ ರಾತ್ರಿ ತನಕ ನಂದೇನೇ ಕೆಲಸ, ನನ್ನ ಹೆಂಡತಿ ನನ್ನನ್ನು ಹಿಟ್ಟು ರುಬ್ಬೋ ಹಾಗೆ ರುಬ್ತಾ ಇದ್ದಾಳೆ, ನಾನಂತೂ ಸಾಕಾಗೋಗಿದೆ, ನಾನು ಇನ್ನು ಸನ್ಯಾಸಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹಾಗಾದರೆ ಮಕ್ಕಳನ್ನ ಯಾಕೋ ಮಾಡಿಕೊಂಡೆ, ಹೊಸದ್ರಲ್ಲಿ ಎಲ್ಲ ರಂಗ್ ರಂಗಾಗಿತ್ತಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಚಂದನ ಅಲ್ಲಿಗೆ ಬರ್ತಾಳೆ. ಚಂದನ ಬಂದಿದ್ದನ್ನು ನೋಡಿ, ಚಂದನ ಬಂದೆ ನಮ್ಮ ಕಾಫಿ ತಂದ್ಯಾ, ಅವ್ರಿಗೆ ಕೊಡು ಅಂತ ಹೇಳ್ತಾರೆ. ಹಂಗ ಆ ವ್ಯಕ್ತಿಗೆ ಚಂದನ ಕಾಫಿನ ಕೊಡ್ತಾಳೆ. ಹಾಗೆ ನಟರಾಜ್ ಅವ್ರಿಗೂ ಕೊಟ್ಟು ಸೈಡಲ್ಲಿ ಹಾಗೆ ನಿಂತ್ಕೊತಾಳೆ. ನಟರಾಜ್ ಅವರು ಸರಿ ಆಯಿತು, ನಿನ್ನ ಹೆಂಡತಿ ಕತೆ ಇನ್ನೆಲ್ಲಿಗೆ ಬಂತು ಹೇಳು ಅಂತ ಹೇಳಿದಾಗ, ಏನು ಹಣ ಹೇಳೋದು, ಮಾತೆತ್ತಿದ್ರೆ ತವ್ರ ಮನೆಗೆ ಹೋಗ್ತೀನಿ ಅಂತಾಳೆ, ಬ್ಯಾಗ್ ಬೇರೆ ರೆಡಿ ಮಾಡಿಕೊಂಡೇ ಇಟ್ಕೊಂಡಿದ್ದಾಳೆ, ನನ್ನ ಕಷ್ಟ ಯಾರಿಗೂ ಬೇಡ ಅಣ್ಣ ಅಂತ ಹೇಳಿದ್ದಕ್ಕೆ, ಹಾಗಾದರೆ ಅಮ್ಮ ಮಗಳು ಇಬ್ಬರೂ ಕ್ವಾಟ್ಲೆ ಕೊಡ್ತಾ ಇದ್ದಾರೆ ಅಂತ ಅನ್ನು ಅಂತ ಹೇಳಿದ್ದಕ್ಕೆ, ಹೌದಣ್ಣ ನನಗಂತೂ ಸಾಕು ಸಾಕಾಗೋಗ್ಬಿಟ್ಟಿದೆ, ಈಗ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಹಾಗಾದರೆ ಇದಕ್ಕೆ ನಿನಗೆ ಇರೋದು ಒಂದೇ ದಾರಿ, ನಾನು ಹೇಳ್ದಂಗೆ ಮಾಡು ಅಂತ ಹೇಳ್ದಂಗೆ, ಏನಣ್ಣ ಅದು ಅಂತ ಹೇಳಿದ್ದಕ್ಕೆ, ನೋಡು ಒಂದಿನ ನಿಮ್ಮ ಅತ್ತೆನ ಊಟಕ್ಕೆ ಅಂತ ಕರಿ, ಅದು ಊಟಕ್ಕೆ ಬಾಡೂಟಕ್ಕೆ ಆರಾಮಾಗಿ ಬರುತ್ತೆ, ಆಗ ಟೈಮ್ ನೋಡಿಕೊಂಡು ಇಬ್ಬರು ತಲೆನೂ ಕಚಕ್ ಅನ್ಸ್ಬಿಡು ಅಂತ ಹೇಳಿದ ತಕ್ಷಣ ಚಂದನಗೆ ಭಯ ಆಗುತ್ತಂತೆ. ಮಹಿ ಹೇಳಿರೋದು ನೆನಪಾಗತ್ತೆ, ನಮ್ಮಮ್ಮನ್ನ ನಮ್ಮಪ್ಪನೇ ಕೊಂದಿದ್ದು ಅಂತ ಹೇಳ್ತಾರೆ ಜನಗಳು ಅಂತ ಹೇಳಿದ್ದು ಚಂದನಾಗೆ ನೆನಪಾಗಿ ತುಂಬಾ ಭಯ ಪಟ್ಕೊತಾ ಇರ್ತಾಳೆ. ಅದಕ್ಕೆ ಅಯ್ಯೋ ಹೋಗೋಣ, ನಾನು ಆಮೇಲೆ ಜೈಲ್ಗೆ ಹೋಗ್ಲಾ ಅಂತ ಹೇಳಿದ್ದಕ್ಕೆ, ನೋಡು ನೀನು ಇಲ್ಲಿದ್ದು ನರ್ಕ ಅನುಭವಿಸೋದ್ಕಿಂತ ಅಲ್ಲಿಗೆ ಹೋಗಿರೋದೇ ವಾಸಿ ಅಂತ ಹೇಳಿದಾಗ, ಅಯ್ಯೋ ನಿನ್ನಷ್ಟು ಧೈರ್ಯ ನನಗಿಲ್ಲ ಬಿಡೋಣ ಅಂತ ಹೇಳಿದ್ದಕ್ಕೆ, ಏನೋ ನೀನು ಎಲ್ಲದಕ್ಕೂ ಹೆದರ್ಕೊಂತೀಯ, ಆ ಕೆಲಸನ ಮಾಡು, ಇನ್ನೇನು ಮಾಡ್ತೀಯ ಅಂತ ಹೇಳ್ತಕ್ಕಂಗ, ಇಲ್ಲ ಅಣ್ಣ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಚಂದನ ತುಂಬಾ ಭಯ ಪಟ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ನಟರಾಜ್ ಅವರು, ನೋಡು ನಿನಗಿರೋದು ಒಂದೇ ದಾರಿ, ನಿನ್ನ ಹೆಂಡತಿ ನಿನ್ನ ಅತ್ತೆ ತಲೆನ ತೆಗೆಯೋದು, ಇಲ್ಲ ಅಂತ ಅಂದರೆ ಅಷ್ಟೇ, ನಿನ್ನನ್ನು ಅಲ್ಲಿ ಕಬ್ಬು ಜ್ಯೂಸನ್ನ ಹಿಂಡೋ ಹಾಗೆ ಹಿಂಡ್ತಾರೆ, ನಿನಗೆಲ್ಲ ಅಷ್ಟೊಂದು ಧೈರ್ಯ ಬರಬೇಕು ಬಿಡು, ಇಲ್ಲ ಅಂತ ಅಂದರೆ ಯಾವ್ದಾದ್ರು ಹಾಳು ಬಾವಿ ಹೋಗಿ ನೋಡಿಕೊಂಡು ಸಾಯಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಸಾಯ್ಬೇಕಂತ ಹೇಳಿದಾಗ, ನಿನಗಿರೋದು ಅದೊಂದೇ ದಾರಿ, ಒಂದು ಹಾಳ್ಬಾವಿ ನೋಡ್ಕೊಂಡು ಹೋಗಿ ಬಿದ್ದು ಸಾಯಬೇಕು, ಇಲ್ಲ ನಿನ್ನ ಹೆಂಡತಿ ಮತ್ತಂತೆ ನಿಮ್ಮ ಅತ್ತೆ ತಲೆನ ತೆಗಿಬೇಕು, ಯಾವುದ್ರಿಂದ ಮಾಡ್ತೀಯಾ ನೋಡು ಅಂತ ಆ ವ್ಯಕ್ತಿಗೆ ಹೇಳ್ತಾರೆ. ಆ ವ್ಯಕ್ತಿನೂ ಅಯ್ಯೋ ನಿನ್ನಷ್ಟು ಧೈರ್ಯ ಇಲ್ಲ ಬಿಡೋಣ ನನಗೆ ಅಂತ ಹೇಳ್ತಾ ಇರ್ತಾರೆ. ಈ ಚಂದನನ್ನ ಅವ್ರ ಕಾಲೇಜ್ಗೆ ಅಂತ ಕರ್ಕೊಂಡು ಬಂದಿರ್ತಾನೆ. ಚಂದನಾಗೆ ಒಂಥರ ಆಗ್ತಾ ಇರುತ್ತೆ. ಅದಕ್ಕೆ ಮಹಿ ನನಗೊಂಥರ ಆಗ್ತಾ ಇದೆ, ನಾನು ಇಲ್ಲೇ ಇರ್ತೀನಿ, ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದಾಗ, ಇಲ್ಲ ಅದಕ್ಕೆ ನೀವು ಬನ್ನಿ, ಏನೂ ಆಗಲ್ಲ ಅದಕ್ಕೆ ಅಂತ ಮುಂದೆ ಕರ್ಕೊಂಡು ಬರ್ತಾನೆ. ಹಂಗ ಮಹಿ, ಅಯ್ಯೋ ಅದಕ್ಕೆ ಪ್ರತಿದಿನ ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾಯಿದ್ರು ನನಗೆ, ಏನು ನಿಮ್ಮ ಮನೇಲೆಲ್ಲ ಬರೀ ಅಣ್ದಿರ ಇರೋದಾ, ನಿಮ್ಮ ಅಣ್ಣನೇ ಕರ್ಕೊಂಡು ಬರ್ತೀಯಲ್ಲ ಯಾವಾಗಲೂ ಅಂತ.
ಈಗ ನೀವು ನನ್ನ ಕಾಲೇಜಿಗೆ ಬಂದಿರೋದು ನೋಡಿ ನನ್ನ ರೇಂಜೇ ಬೇರೆ ಆಗುತ್ತೆ ಗೊತ್ತಾ, ನನ್ನ ಫ್ರೆಂಡ್ಸ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ಬನ್ನಿ ಅದಕ್ಕೆ ಅಂತ ಹೇಳಿ ತನ್ನ ಫ್ರೆಂಡ್ಸ್ನೆಲ್ಲ ಕರೀತಾರೆ. ಅವ್ರು ಅಲ್ಲಿಗೆ ಬಂದು ಹಾಯ್ ಅದಕ್ಕೆ ಅಂತ ಹೇಳಿದಾಗ ಇವರೇನಾ ನಿನ್ನ ಫ್ರೆಂಡ್ಸು ಅಂತ ಕೇಳಿದ್ದಕ್ಕೆ ಅಯ್ಯೋ ಹೌದು ಅದಕ್ಕೆ ಇವರೇ ನನ್ನ ಫ್ರೆಂಡ್ಸು ಅಂತ ಹೇಳಿದಾಗ ನೀವೆಲ್ಲ ಒಂದೇ ಕ್ಲಾಸಾ ಅಂತ ಹೇಳಿದ್ದಕ್ಕೆ ಒಂದೇ ಕ್ಲಾಸು ಒಂದೇ ಬೆಂಚ್ ಅದಕ್ಕೆ ಅಂತ ಹೇಳಿದಾಗ ಹೌದು ಅದಕ್ಕೆ ಒಬ್ಬರು ನಾವು ಹೊರಗಡೆ ಕಳಿಸಿದ್ರೆ ಎಲ್ಲರೂ ಹೊರಗೆ ಹೋಗ್ತೀವಿ ಅಂತ ಹೇಳಿದಾಗ ಮಹಿ ಅಂತ ನೋಡಿದಾಗ ಅಯ್ಯೋ ಅದಕ್ಕೆ ಅದು ಹಾಗಲ್ಲ, ಎಲ್ಲ ಒಟ್ಟಿಗೆ ಇರ್ತೀವಲ್ಲ ಅದಕ್ಕೆ ಹಾಗಂದರು ಅಷ್ಟೇ ಅಂತ ಹೇಳ್ತಾರೆ. ಆಗ ನೋಡಿದ್ರಾ ಯಾವಾಗಲೂ ನಿಮ್ಮ ಅಣ್ಣನ್ನೇ ಕರ್ಕೊಂಡು ಬರ್ತೀಯ ಅಂತ ಹೇಳ್ತಿದ್ರಲ್ಲ, ಇವಾಗ ನಮ್ಮ ಅತ್ತಿಗೆನೂ ಕರ್ಕೊಂಡು ಬಂದೀನಿ ಹೇಗೆ ನಾವು ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಸರಿ ಆಯಿತು ಅದಕ್ಕೆ ನಾನು ಮಾತಾಡ್ಸಿತ್ತಾನೆ ಬಿಡಿ ಗಾಡಿನ ಅಂತ ಹೇಳಿದಾಗ ಸರಿ ಆಯಿತು ಹೊರಡೋಣ ಅಂತ ಹೇಳಿದ್ದಕ್ಕೆ ಇರಿ ಅದಕ್ಕೆ ರವಿ ಎಲ್ಲೋದ, ರವಿನ ಮೀಟ್ ಮಾಡಿಸ್ಬೇಕಲ್ಲ ಅಂತ ಆ ಕಡೆ ಈ ಕಡೆ ಹುಡುಕ್ತಾ ಇರ್ತಾನೆ. ಮುಂದೆ ಬರ್ತಾ ಬರ್ತಾ ಚಂದನ ಏನಪ್ಪ ಹಾಗಾದರೆ ಪ್ರಿನ್ಸಿಪಲ್ಲು ಲೆಕ್ಚರರ್ಸು ಎಲ್ಲರನ್ನೂ ಕರೆದ್ಬಿಡು, ಎಲ್ಲರಿಗೂ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಕೊಡುವಂತೆ, ಎಲ್ಲೋ ನಿಮ್ಮ ಹುಡುಗಿ ಅಂತ ಹೇಳಿದ್ದಕ್ಕೆ ಆ ಥರ ಹೇಳಬೇಡಿ ಅದಕ್ಕೆ ನಂಗೆ ಒಂಥರ ಆಗುತ್ತೆ ಅಂತ ಹೇಳ್ತಾನೆ. ಅಯ್ಯೋ ಸಾಕು ಸಾಕು ಡೌ ಮಾಡಿದ್ದು, ಎಲ್ಲಿ ನಿಮ್ಮ ಹುಡುಗಿ ಹೇಳು ಅಂತ ಹೇಳಿದ್ದಕ್ಕೆ ಅದಕ್ಕೆ ಇಷ್ಟೊತ್ತಿಗೆ ಬರಬೇಕಿತ್ತು, ಎಲ್ಲೋದ್ಲು ಇವಳು ಅಂತ ಸುತ್ತಮುತ್ತ ನೋಡೋ ಅಷ್ಟರೊಳಗಡೆ ಆ ಕಡೆಯಿಂದ ಸುಚಿತ್ರ ಎಂಟ್ರಿ ಕೊಡ್ತಾಳೆ. ಅದನ್ನು ನೋಡಿ ಖುಷಿ ಪಟ್ಕೊಂಡು ಅದಕ್ಕೆ ಅದಕ್ಕೆ ಅಲ್ಲಿ ಬರ್ತಾ ಇದ್ದಾಳೆ ನೋಡಿ ಅಂತ ಅಂದಾಗ ಚಂದನ ಕೈ ತೋರಿಸಿ ಅಲ್ಲಿ ರೈಟಲ್ಲಿ ಇದ್ದಾಳಲ್ಲ ಅವಳ, ಲೆಫ್ಟಲ್ಲಿ ಇದ್ದಾಳಲ್ಲ ಅವಳ ಅಂತ ಹೇಳಿದಾಗ ಅಯ್ಯೋ ಅದಕ್ಕೆ ಕೈ ತೋರಿಸ್ಬಿಡಿ, ಕೈ ಇಳಿಸಿ ಅದಕ್ಕೆ ಅಂತ ಹೇಳಿ ಅದಕ್ಕೆ ಅಲ್ಲಿ ಮಧ್ಯದಲ್ಲಿ ಬರ್ತಾ ಇದ್ದಾಳಲ್ಲ ಅವಳೇನೆ ಸುಚಿ ಅಂತ ಹೇಳಿದಕ್ಕೆ ಸುಚಿನಾ ಅಂತ ಹೇಳಿದಾಗ ಹಾಂ ಅದಕ್ಕೆ ಅವಳ ಹೆಸರು ಸುಚಿತ್ರ ಅಂತ, ಅದಕ್ಕೆ ಸುಚಿ ಅಂತ ಕರಿತೀನಿ ಅಂದರೆ ಓ ಆಲ್ರೆಡಿ ಅವಳಿಗೆ ನಿಕ್ನೇಮ್ ಎಲ್ಲ ಇಟ್ಕೊಂಡು ಕರೆಯೋದಕ್ಕೆ ಅಭ್ಯಾಸ ಆಗಿದೆಯಾ ಅಂತ ಹೇಳಿದಾಗ ಅದು ಅದಕ್ಕೆ ಅಂತ ಹೇಳಿದಾಗ ಅವಳು ನೀನು ನೋಡಿಲ್ಲ ಸ್ಮೈಲ್ ಮಾಡ್ತಾಳಾ ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಅದಕ್ಕೆ ಅಂತ ಹೇಳಿದಾಗ ವೆಯ್ಟ್ ಮಾಡ್ತಾ ಇರ್ತಾರೆ. ಅವಳು ಅವನ ಮುಂದೆನೇ ಪಾಸ್ ಆಗ್ತಾಳೆ, ಆದರೆ ಸ್ಮೈಲೇ ಮಾಡೋದಿಲ್ಲ. ಆಗ ಅವನು ಬೇಜಾರು ಮಾಡ್ಕೊತಾನೆ, ಯಾಕೋ ಸ್ಮೈಲೇ ಮಾಡಲಿಲ್ಲ, ಡೈಲಿ ಸ್ಮೈಲ್ ಮಾಡ್ತಾಳೆ ಅಂತ ಹೇಳ್ತಾ ಇದ್ದೆ ಅಂತ ಹೇಳಿದಾಗ ಹೌದು ಅದಕ್ಕೆ ಡೈಲಿ ನೋಡಿ ಸ್ಮೈಲ್ ಮಾಡ್ತಿದ್ಲು, ಬಟ್ ಇವತ್ತು ಯಾಕೋ ಏನಾಯಿತೋ ಗೊತ್ತಿಲ್ಲ ಅಂತ ಹೇಳುವಾಗ ಮೋಸ್ಟ್ಲಿ ನಾನಿದ್ದೀನಲ್ಲ ಅದಕ್ಕೆ ಡೌಟ್ ಬರಬಾರ್ದು ಅಂತ ಸ್ಮೈಲ್ ಮಾಡಿಲ್ವೇನೋ ಅಂತ ಚಂದನ ಹೇಳ್ತಾಳೆ. ಅಷ್ಟರೊಳಗಡೆ ಅಲ್ಲಿ ಮುಂದೆ ಹೋಗಿ ಸುಚಿತ್ರ ಹೊರಗಡೆ ಬಂದು ನಿಂತು ಮಹಿಗೆ ಸ್ಮೈಲ್ ಮಾಡ್ತಾಳೆ. ಮಹಿ ಅದನ್ನು ನೋಡಿ ಫುಲ್ ಖುಷಿಯಾಗಿ ಅದಕ್ಕೆ ಅದಕ್ಕೆ ಅಲ್ಲಿ ನೋಡಿ ಅದಕ್ಕೆ ಅಂತ ಚಂದನಾಗಿ ತೋರಿಸ್ತಾರೆ. ನೋಡಿ ಅವಳಿಗೂ ಖುಷಿ ಆಗತ್ತಂತೆ. ಅವಳು ಸ್ಮೈಲ್ ಮಾಡಿದ್ದೇನೆ ಸುಚಿತ್ರ ಒಳಗಡೆ ಹೋಗ್ತಾಳೆ. ಅದಾದಮೇಲೆ ಆ ಹಬ್ಬ ನೋಡಿ ಅದಕ್ಕೆ ಸ್ಮೈಲ್ ಮಾಡಿದ್ಲು ಅಂತ ಹೇಳಿದಾಗ ಒಂದು ಹುಡುಗಿ ಸ್ಮೈಲ್ ಮಾಡಿದ್ದಕ್ಕೆ ಇಷ್ಟೊಂದು ಖುಷಿ ಪಡ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ ಅದು ಹಾಗಲ್ಲ ಅದಕ್ಕೆ ನನ್ನ ಜೊತೆ ಮಾತಾಡೋದಕ್ಕೆ ಹುಡುಗರು ಏನೇ ಹಿಂದೆ ಮುಂದೆ ನೋಡ್ತಾರೆ, ನಮ್ಮ ಮನೆ ಬಗ್ಗೆ ಎಲ್ಲ ತಿಳಿದ ಮೇಲಂತೂ ಯಾರೂ ಮಾತಾಡೋದಿಲ್ಲ, ಅಂಥದ್ರಲ್ಲಿ ಅವಳು ನನ್ನ ಜೊತೆ ಸ್ಮೈಲ್ ಮಾಡ್ತಾಳಲ್ಲ ಅದೇ ನನಗೆ ದೊಡ್ಡ ವಿಷಯ ಅಂತ ಹೇಳಿದಾಗ ನೋಡು ಕಾಲೇಜ್ ಲೆವೆಲಲ್ಲಿ ಇದೆಲ್ಲ ಕಾಮನ್ನು, ಹುಡುಗಿರು ಸಿಗ್ತಾ ಇರ್ತಾರೆ, ಅದಕ್ಕೂ ಮೀರಿ ಒಂದು ಲೈಫ್ ಅಂತ ಇರುತ್ತೆ, ರಿಯಲ್ ಲೈಫು. ಅದರಲ್ಲಿ ನೀನು ನಿನ್ನ ಡ್ರೀಮ್ನ ಫುಲ್ಫಿಲ್ ಮಾಡಿಕೊಂಡು ಅದರಲ್ಲಿ ಸಕ್ಸಸ್ ಆದರೆ ಖಂಡಿತ ಅವ್ರ ಅಪ್ಪನೇ ನಿನಗೆ ಹುಡುಗಿನ ಕೊಡಬೇಕು ಅಂತ ಹುಡ್ಕೊಂಡು ಬರ್ತಾರೆ ಅಂತ ಹೇಳಿದ್ದಕ್ಕೆ ಏನೋ ಅಂತ ಹೇಳಿದಾಗ ನೀನು ಫಾರಿನ್ಗೆ ಹೋಗಬೇಕು ಅಂತ ಫ್ಲೈಟ್ ಹತ್ಕೊಂಡು ಹೋಗಿದ್ರೆ ಅವರೇನೇ ಬರ್ತಾರೆ ಅಂತ ಹೇಳಿದ್ದಕ್ಕೆ ಫ್ಲೈಟ್ ಹತ್ಕೊಂಡ. ಅಯ್ಯೋ ಅದಕ್ಕೆ ಆ ಥರ ಎಲ್ಲ ಡ್ರೀಮ್ ಎಲ್ಲ ನನಗಿಲ್ಲ ಅದಕ್ಕೆ ಅಂತ ಹೇಳಿ. ಮತ್ತು ನಿಮ್ಮ ಅಣ್ಣ ಹೇಳಿದ್ರು ನೀನು ಫಾರಿನ್ಗೆ ಹೋಗಬೇಕು ಅಂತ ಡ್ರೀಮ್ ಕಟ್ಕೊಂಡಿದ್ಯಾ ಓದೋದಕ್ಕೆ ಅಂತ, ಅವರೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಅಂತ ನಿಮ್ಮ ಅಣ್ಣ ಟ್ರಾವೆಲ್ ಏಜೆನ್ಸಿ ಇಟ್ಕೊಂಡು ಸೆಟಲ್ ಆದರು. ಇನ್ನು ನಿಮ್ಮ ಕಂಟಿ ಅಣ್ಣ ಆಟೋಮೊಬೈಲ್ ಎಮ್ ಡಿ ಆಗಿ ಸೆಟಲ್ ಆದರು. ಇನ್ನು ನೀನೊಬ್ಬನೇ ಇರೋದು ಸೆಟಲ್ ಆಗೋದಕ್ಕೆ ಅಂತ ಹೇಳಿದ್ದಕ್ಕೆ, ಓ ಅಣ್ಣ ಈ ಥರ ಎಲ್ಲ ನನ್ನ ಬಗ್ಗೆ ಪುಂಗಿ ಊದಿದಾನೆ ಅಂತ ಇವಾಗಲೇ ನನಗೆ ಗೊತ್ತಾಗಿದ್ದು. ನೋಡಿ ಅದಕ್ಕೆ ನನಗೆ ಆ ಥರ ಯಾವುದೇ ರೀತಿ ಕನಸುಗಳು ಇಲ್ಲ. ನನಗೇನು ಅಂತ ಅಂದರೆ ಚೆನ್ನಾಗಿ ಓದಬೇಕು, ಒಂದು ಒಳ್ಳೆ ಕೆಲಸ ಮಾಡಬೇಕು, ಕೆಲಸ ಸಿಕ್ಕ ತಕ್ಷಣ ನಮ್ಮ ಅಣ್ಣಂದಿರನ್ನೆಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು, ಮನೇನ ಡೆವಲಪ್ ಮಾಡಬೇಕು. ಅದರಲ್ಲೂ ನಮ್ಮ ಮುತ್ತು ಅಣ್ಣನಿಗೆ ಒಂದು ಒಳ್ಳೆ ಕೆಲಸ ಕೆಲಸ ಬಿಡಿಸಿ ಒಂದು ಏನಾದರೂ ಒಂದು ಮಾಡಿಕೊಡ್ಬೇಕು. ಇದೇ ಅದಕ್ಕೆ ನನಗೆ ಸದ್ಯಕ್ಕಿರೋ ಡ್ರೀಮು ಅಂತ ಹೇಳಿದಾಗ ಮತ್ತು ನಿಮ್ಮ ಅಣ್ಣ ಕಂಟಿ ಅಣ್ಣ ಅಂತ ಹೇಳಿದ್ದಕ್ಕೆ ಅದಕ್ಕೆ ಅವನ ಬಗ್ಗೆ ಈ ಥರ ಎಲ್ಲ ಹೇಳಿದಾನ, ಅದನ್ನು ಈಗಲೇ ತೋರಿಸ್ತೀನಿ ಬನ್ನಿ, ಕಂಟಿ ಅಣ್ಣನ ಜೊತೆನೇ ಮಾತಾಡಿಸ್ತೀನಿ ಅಂತ ಹೇಳಿದ್ದಕ್ಕೆ, ಅಯ್ಯೋ ಅವ್ರು ಬ್ಯುಸಿ ಇರ್ತಾರೆ ಬೇಡ ಮಹಿ ಅಂತ ಹೇಳಿದ್ದಕ್ಕೆ, ಇಲ್ಲ ಅದಕ್ಕೆ ಅವನು ಅಷ್ಟು ಬ್ಯುಸಿ ಪರ್ಸನ್ ಅಂತ ಹೇಳ್ಕೊಂಡಿದ್ದಾನ, ಬನ್ನಿ ಅವ್ರ ಜೊತೆಗೆ ಮಾತಾಡಿಸ್ತೀನಿ ಅಂತ ಕರ್ಕೊಂಡು ಬರ್ತಾನೆ. ಈ ಟ್ರಾವೆಲ್ ಏಜೆನ್ಸಿ ಓನರು ಪೇಪರ್ನ ಓದೋಣ, ಇವತ್ತು ನನ್ನ ರಾಶಿ ಭವಿಷ್ಯದಲ್ಲಿ ಏನಿದೆ ಅಂತ ಪೇಪರ್ನ ಓದ್ತಾ ಇರ್ತಾರೆ. ಅದರಲ್ಲಿ ಶುಕ್ರದಶೆ ಇವತ್ತು ಹೆಗಲೇರಲಿದೆ ಅಂತ ಹೇಳಿದಾಗ ಪರವಾಗಿಲ್ವೇ, ಹಾಗಾದರೆ ಇವತ್ತಂತೂ ನನಗೆ ಒಳ್ಳೆಯದೇ ಆಗುತ್ತೆ ಅಂತ ಅಂದ್ಕೊತಾರೆ. ಹಾಗೇನೆ ನಿಮ್ಮ ಪ್ರೀತಿ ಪಾತ್ರರನ್ನು ಇವತ್ತು ಭೇಟಿ ಆಗ್ತೀರಾ ಅಂತ ಇರುತ್ತೆ. ಹಾಗಾದರೆ ನನ್ನ ಹಳೆ ಲವರು ಸಿಗ್ಬೋದು ಅಂತ ಅಂದ್ಕೊತಾನೆ. ಹಾಗೆಯೇ ನಿಮ್ಮ ಶನಿದೇವರು ಯಾವಾಗಲೂ ನಿಮ್ಮ ಕೈ ಬಿಡುವುದಿಲ್ಲ ಅಂತ ಇರುತ್ತಂತೆ. ಹಾಗೆಯೇ ನಿಮ್ಮ ಶುಕ್ರದಶೆ ಇಂದ ಇವತ್ತು ಹೆಗಲೇರಲಿದೆ ಅಂತ ಹೇಳ್ತಾರೆ. ಯಾರಪ್ಪ ಅಂತ ಹೇಳುವಷ್ಟರೊಳಗಡೆ ಆ ಕಡೆಯಿಂದ ಹರಿ ನಮಸ್ಕಾರ ಅಣ್ಣ ಅಂತ ಹೇಳಿ ಪೇಪರ್ನ ಓಪನ್ ಮಾಡಿದ ತಕ್ಷಣ, ಅಯ್ಯೋ ನೀನಾ ಹೇಳ್ತಾರೆ. ಹಾಂ ಅಣ್ಣ ನಾನೇನೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಶನಿ ಹೆಗ್ಲೇರ್ಬೇಕಂದ್ರೆ ಶುಕ್ರದಶೆ ಎಲ್ಲಿಂದನೋ ಶುರುವಾಗುತ್ತೆ, ವಕ್ರದಶೆನೇ ಶುರುವಾಗೋದು, ನೀನು ಯಾಕೋ ಬಂದೆ ಇಲ್ಲಿಗೆ, ನಾನು ನಿನಗೆ ಮತ್ತೆ ಕೆಲಸ ಕೊಡ್ತೀನಿ ಅಂತ ಮಾತ್ರ ನೀನು ಅಂದ್ಕೊಂಬೇಡ, ಹೋಗೋ ಇಲ್ಲಿಂದ, ಯಾಕೋ ಬಂದೆ ಇಲ್ಲಿಗೆ ಅಂತ ಹೇಳಿದ್ದಕ್ಕೆ, ಏನಣ್ಣ ಹೀಗಂತ ಅಂದ್ಬಿಟ್ಟೆ, ಅಣ್ಣ ತಮ್ಮನ ಸಂಬಂಧ ಅಂದರೆ ಇಷ್ಟೇನಾ ಅಣ್ಣ? ನೋಡು ಅಣ್ಣ, ಒಂದು ಬಸ್ಸಲ್ಲಿ ಜಗಳ ಆದರೆ ಚಿಲ್ಲರೆ ಇಲ್ಲ ಅಂತ ಜಗಳ ಆದರೆ ಪ್ಯಾಸೆಂಜರ್ಸ್ ಹತ್ರ ಜಗಳ ಆಡಬೇಕು ಅಣ್ಣ, ಅದನ್ನು ಬಿಟ್ಟು ಡ್ರೈವರು ಕಂಡಕ್ಟ್ರೇ ಜಗಳ ಆಡಿದ್ರೆ ಹೇಗಣ್ಣ? ನಾನು ಡ್ರೈವರು ಕಂಡಕ್ಟ್ರ್ ಇದ್ದಂಗೆ ಅಲ್ವಣ್ಣ ನಾವು, ನನ್ನನ್ನೇ ನೀನು ಮರೆತುಬಿಟ್ರೆ ಹೇಗಣ್ಣ ಅಂತ ಹೇಳಿದ್ದಕ್ಕೆ, ನೋಡು ನೀನು ಮಾಡಿರೋ ತಪ್ಪನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ನೆನಪಿದೆ ಹೋಗು ಅಂತ ಹೇಳಿದ್ದಕ್ಕೆ, ಅಣ್ಣ ನಾನು ಮಾಡಿರೋದೆಲ್ಲ ನೆನಪಿದೆ ಅಲ್ವಾ ಅಣ್ಣ ನಿನಗೆ, ನಾನು ಮಾಡಿರೋದೆಲ್ಲ ನೆನಪಿದೆ ತಾನೇ, ಅವತ್ತು ಉತ್ತರಹಳ್ಳಿಯಲ್ಲಿ ನೀನು ಕುಡ್ಕೊಂಡು ಬಿದ್ದಿದ್ದಾಗ ಮನೆಗೆ ತಲುಪಿಸಿದ್ದು ನಾನೇ ಅಲ್ವಾ ಅಣ್ಣ ನಿನ್ನನ್ನು, ಹಾಗೆಯೇ ನೀನು ಅವತ್ತು ನಿನ್ನ ಡವ್ ಜೊತೆಗೆ ಗೋವಾಗೆ ಟ್ರಿಪ್ ಹೋದಾಗ ಇಲ್ಲದೆಲ್ಲ ನೀನು ಬಿಸ್ನೆಸ್ ಟ್ರಿಪ್ಗೆ ಹೋಗಿದ್ದೆ ಅಂತ ನಿಮ್ಮ ಮಿಸಸ್ ಹತ್ರ ಅದನ್ನೆಲ್ಲ ಮ್ಯಾನೇಜ್ ಮಾಡಿದ್ದು ನಾನೇ ಅಲ್ವಾ ಅಣ್ಣ, ಅದನ್ನೆಲ್ಲ ಮರ್ತ್ಬಿಟ್ಟ ಅಣ್ಣ ಅಂತ ಹೇಳಿದ್ದಕ್ಕೆ, ನೋಡು ಬಿರಿಯಾನಿ ತಿನ್ನುವಾಗ ಜಿರಳೆ ಸಿಕ್ಕಿದ್ರೆ ಆ ಜಿರಳೆನೇ ಹೈಲೈಟ್ ಆಗೋದು, ಚಿಕನ್ ಪೀಸಲ್ಲ. ಹಾಗೆ ನೀನು ಮಾಡಿರೋದೂ ಈಗ ನೀನು ಮಾಡಿರೋ ಕೆಲಸನೇ ಹೈಲೈಟ್ ಆಗಿರೋದು, ನೀನು ಯಾವ ಒಳ್ಳೆ ಕೆಲಸ ಮಾಡಿದ್ರೂ ಅದು ನೆನಪಿಗೆ ಬರೋದಿಲ್ಲ ಇವಾಗ ಅಂತ ಹೇಳಿದ್ದಕ್ಕೆ, ಏನಣ್ಣ ನೀನು ಹೀಗಂತ ಅಂದ್ಬಿಟ್ಟೆ ಅಂತ ಹೇಳಿದಾಗ, ನಾನು ಏನಾದ್ರು ನಿನ್ನ ಸಹವಾಸಕ್ಕೆ ಬಂದಿದ್ದೀನಾ, ಹೋಗಿ ಬದುಕು ಹೋಗು ಅಂತ ಹೇಳಿದ್ದಕ್ಕೆ, ಓ ಹಾಗಾದರೆ ಕೆಲ್ಸಕ್ಕೆ ಬರಲ್ಲ ಅಣ್ಣ ಅಂತ ಹೇಳಿದಾಗ, ಏ ನಾನು ಕೆಲ್ಸಕ್ಕೆ ಬಾ ಅಂತ ನಾನೇನು ನಿನ್ಗೆ ಹೇಳಿಲ್ಲ ಅಂತ ಹೇಳಿದ್ದಕ್ಕೆ, ನೋಡು ಅಣ್ಣ ಅಣ್ಣ ಅವಳು ನನ್ನನ್ನು ನಂಬ್ಕೊಂಡಿದ್ದಾಳೆ, ನಾನು ನಿನ್ನನ್ನು ನಂಬ್ಕೊಂಡಿದ್ದೀನಿ, ನೀನೇ ಅಣ್ಣ, ನೀನಿಲ್ಲ ಅಂದರೆ ನನ್ನ ಗತಿ ಯಾರಣ್ಣ, ಈ ತಮ್ಮನ್ನ ಅಷ್ಟು ಸುಲಭವಾಗಿ ನೀನು ಬಿಟ್ಕೊಟ್ಬಿಡ್ತೀಯ ಅಣ್ಣ ಅಂತ ಹೇಳಿದಾಗ ಅವರು ಆಯಿತು ಅಂತ ಯೋಚನೆ ಮಾಡಿ ಸರಿ ನೋಡ್ತೀನಿ ಅಂತ ಹೇಳಿದ್ದಕ್ಕೆ, ಹಾಗಾದರೆ ನಾಳೆಯಿಂದ ಕೆಲ್ಸಕ್ಕೆ ಬಂದುಬಿಡ್ಲಣ್ಣ ಅಂತ ಹೇಳಿದಾಗ ನಾನೆಲ್ಲಿ ಕೆಲ್ಸಕ್ಕೆ ಬಾ ಅಂತ ಅಂದೆ, ನೋಡ್ತೀನಿ ಅಂತ ಹೇಳಿದೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಈ ಅಣ್ಣನ ಮನಸ್ಸು ನನಗೆ ಅರ್ಥ ಆಗಲ್ವಾ, ನೀನು ನೋಡ್ತೀನಿ ಅಂದರೆ ಬಾ ಅಂತಲೇ ಅರ್ಥ, ನೀನು ಹೃದಯವಂತ ಅಣ್ಣ, ಹೃದಯವಂತ ಅಂತ ಡವ್ ಮಾಡಿ ಅಲ್ಲಿಂದ ಹೊರಟೋಗ್ತಾನೆ. ಚಂದನನ್ನ ಕಂಟಿ ಗ್ಯಾರೇಜ್ಗೆ ಕರ್ಕೊಂಡು ಬರ್ತಾನೆ. ಚಂದನ ಏನಿದು ಇಲ್ಲಿ ಕರ್ಕೊಂಡು ಬಂದಿದ್ದಾನೆ ಅಂತ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಅಷ್ಟರೊಳಗಡೆ ಬುಲ್ಲಿ ಕೆಳಗಡೆಯಿಂದ ಹಾಯ್ ಅತ್ತಿಗೆ ಅಂತ ಹೇಳಿದಾಗ ಚಂದನ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ, ಎಲ್ಲಿಂದ ವಾಯ್ಸ್ ಬರ್ತಾ ಇರುತ್ತೆ ಅಂತ ಗೊತ್ತಾಗೋದಿಲ್ಲ. ಕೆಳಗಡೆ ನೋಡಿದ್ರೆ ಅದಕ್ಕೆ ಇಲ್ಲಿ ನೋಡಿ ಅದಕ್ಕೆ ಅಂದಾಗ ಅಲ್ಲಿ ಬುಲ್ಲಿ ನಿಂತಿರ್ತಾನೆ. ಹಾಯ್ ಅತ್ತಿಗೆ, ಏನು ಈ ಕಡೆ ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿದ್ದಕ್ಕೆ ಚಂದನ ಇನ್ನೂ ಕನ್ಫ್ಯೂಷನ್ನಲ್ಲಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಆಗ ಮಯೂರ ಏನದಕ್ಕೆ ಏನು ಇವನು ಇಲ್ಲಿ ಕರ್ಕೊಂಡ್ಬಂದಿದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ನಮ್ಮ ಅಣ್ಣ ಇದನ್ನೆಲ್ಲ ಸುಳ್ಳನ್ನು ನಿಜ ಮಾಡಿರೋ ಭೂಪ, ಅದನ್ನು ಎಲ್ಲದನ್ನು ತೋರಿಸ್ಬೇಕಲ್ಲ ನಿಮಗೆ, ಅದಕ್ಕೆ ಕರ್ಕೊಂಡು ಬಂದೆ, ನಮ್ಮ ಕಂಟಿ ಅಣ್ಣ ಕೆಲಸ ಮಾಡ್ತಾ ಇರೋ ಗ್ಯಾರೇಜ್ ಇದು ಅಂತ ಹೇಳಿದಾಗ ಚಂದನಗೆ ಶಾಕ್ ಆಗುತ್ತಂತೆ. ಅಷ್ಟರೊಳಗಡೆ ಕಂಟಿ ಅಣ್ಣ ಎಲ್ಲೋ ಅಂತ ಹೇಳಿದ್ದಕ್ಕೆ ಬೈಕ್ನ ಸರ್ ಟ್ರಯಲ್ಗೆ ತೊಗೊಂಡೋಗಿದ್ದಾನೆ, ಬಂದ್ಬಿಡ್ತಾನೆ ಅಂತ ಹೇಳೋ ಅಷ್ಟರೊಳಗಡೆ ಕಂಟಿ ಅಲ್ಲಿಗೆ ಬರ್ತಾನೆ. ನೋಡಿ ಬಂದ ಅಂತ ಹೇಳಿದಾಗ ಕಂಟಿಗೆ ಒಂಥರ ಮುಜುಗರ ಆಗ್ತಾ ಇರುತ್ತೆ. ಬಂದು ಅಲ್ಲಿ ನಿಂತ್ಕೊತಾನೆ. ಇದೇನೆ ನಮ್ಮಣ್ಣ ಕೆಲಸ ಮಾಡ್ತಾ ಇರೋ ಗ್ಯಾರೇಜು ಅಂತ ಹೇಳಿದಾಗ ಕಂಟಿ ಒಂಥರ ಮುಜುಗರ ಪಟ್ಕೊಂಡು ಅದಕ್ಕೆ ಕೂತ್ಕೊಳ್ಳಿ ಅದಕ್ಕೆ ಅಂತ ಅಂದ್ಬಿಟ್ಟು ಚೇರ್ನ ಕೊಡ್ತಾನೆ. ಚಂದನ ಕೂತ್ಕೊತಾಳೆ. ಇದು ನಿಮ್ಮ ಸ್ವಂತ ಗ್ಯಾರೇಜಾ ಅಂತ ಕೇಳಿದಾಗ ಇಲ್ಲ ಅದಕ್ಕೆ ಇಲ್ಲಿ ಕೆಲಸಕ್ಕಿದ್ದೀನಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಕೆಲಸ ಮಾಡೋಕೆ ನಿಮ್ಗೆ ಕಷ್ಟ ಆಗ್ತಾ ಇದೆಯಾ ಅಂತ ಹೇಳಿದಾಗ ಇಲ್ಲ ಅದಕ್ಕೆ ಕಷ್ಟ ಏನೂ ಇಲ್ಲ, ನಡಿಬೇಕಲ್ಲ, ನಾನು ಪಿ ಯು ಸಿ ಫೇಲ್ ಆದ ತಕ್ಷಣ ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ಟೆ ಅಂತ ಹೇಳಿದ್ದಕ್ಕೆ ಪಿ ಯು ಸಿ ಫೇಲಾ ಅಂತ ಹೇಳಿದಾಗ ಹೌದು ಅದಕ್ಕೆ ಇನ್ನೂ ನ ಹರಿಯಣ್ಣ ಏನಂತ ಹೇಳಿದನೋ ನಿಮ್ಮ ಜೊತೆ ನನಗಂತೂ ಗೊತ್ತಿಲ್ಲ, ಅವತ್ತೇ ನೀವು ಡಿಗ್ರಿ ಎಲ್ಲ ನಾನು ಮಾಡಿಲ್ಲ, ನಿಮ್ಮ ಹತ್ರ ಅವತ್ತೇ ಹೇಳೋಣ ಅಂದ್ಕೊಂಡೆ, ಆದರೆ ಹರಿ ಬಿಡಲಿಲ್ಲ ಅಷ್ಟೇ, ಇನ್ನೂ ನನ್ನ ಬಗ್ಗೆ ಅದೇನೇನು ಹೇಳಿದನೋ ನನಗಂತೂ ಗೊತ್ತಿಲ್ಲ, ಅವನು ಹಾಗೇನೆ ಅದಕ್ಕೆ ಕೆಳಗಡೆ ಚಪ್ರ ಸರಿ ಇಲ್ಲ ಅಂದ್ರೂ ಮಾತು ಮಾತ್ರ ಉಪ್ಪರ್ಕಿನಲ್ಲಿರುತ್ತೆ, ಅವನು ಹಾಗೇನೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಅದಕ್ಕೆ, ಹೋಗೋ ಅಲ್ಲಿ ಜ್ಯೂಸ್ ತೊಗೊಂಡು ಬರೋಗು ಅಂತ ಹೇಳಿದಾಗ ಅಯ್ಯೋ ಅದೆಲ್ಲ ಏನು ಬೇಡ ಅಂತ ಹೇಳಿದ್ದಕ್ಕೆ ಅಯ್ಯೋ ಅದಕ್ಕೆ ಇರಿ ಅಪರೂಪಕ್ಕೆ ಬಂದಿದ್ದೀರಾ, ಜ್ಯೂಸು ತೊಗೊಂಡಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಬುಲ್ಲಿ ಓಡೋಗಿ ಜ್ಯೂಸನ್ನ ತಂದು ಕೊಡ್ತಾನೆ. ಚಂದನ ಓಕೆ ಅಂತ ಮಾತಾಡಬೇಕಾದ್ರೆ ಇರಿ ಅದಕ್ಕೆ ಆಟೋ ಬುಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಅಯ್ಯೋ ಆಟೋ ಎಲ್ಲ ಏನು ಬೇಡ, ಮನೆ ಇಲ್ಲೇ ಹತ್ತಿರ ಇರೋದಲ್ವಾ, ನಾನು ಮಹಿ ಇಬ್ಬರೂ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ ಸರಿ ಅದಕ್ಕೆ ಅಂತ ಹೇಳ್ತಾನೆ. ಚಂದನ ಮತ್ತು ಮಯೂರ ಅಲ್ಲಿಂದ ಹೊರಡ್ತಾರೆ. ಚಂದನ ಮನೆಗೆ ಬಂದು ಬೆಡ್ ಮೇಲೆ ಕೂತ್ಕೊಂಡು ಹರಿ ಹೇಳಿರೋ ಸುಳ್ಳನ್ನೆಲ್ಲ ನೆನ್ಪು ಮಾಡಿಕೊಂಡು ಬೇಜಾರು ಮಾಡ್ಕೊತಾ ಇರ್ತಾಳೆ. ಅಷ್ಟರೊಳಗಡೆ ಹರಿ ಅಲ್ಲಿಗೆ ಬರ್ತಾನೆ. ಓ ಏನು ಮೇಡಮ್ ಇಲ್ಲಿ ಕೂತಿದ್ದೀರಾ ಅಂತ ಕೂತ್ಕೊಂಡು ಮನೆಗೆ ಬಂದ ತಕ್ಷಣ ಸೆಕೆ ನೋಡಿ, ಅದು ನಾವು ಟ್ರಾವೆಲ್ ಏಜೆನ್ಸಿಯಲ್ಲಿ ಕೂತು ಎ ಸಿನಲ್ಲಿ ಇದ್ದು ಇದ್ದು ಅಭ್ಯಾಸ ಆಗಿ ಮನೆಗೆ ಬಂದ ತಕ್ಷಣ ಸೆಕೆ ಆಗುತ್ತೆ. ಇವಾಗ ನಾನು ಈ ವರ್ಕ್ ಆಗದೆ ಇರೋ ಫ್ಯಾನ್ಗಳೆಲ್ಲ ತೆಗೆಸ್ಬಿಟ್ಟು ಸೆಂಟ್ರಲೈಸ್ಡ್ ಎ ಸಿ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಡ್ರೂಮು, ಹಾಲು, ಕಿಚನ್ನು ಅಂತ ಎಲ್ಲ. ಇವಾಗ ಬರುವಾಗ ಒಬ್ಬರು ಇಂಜಿನಿಯರ್ನು ಮೀಟ್ ಮಾಡ್ಕೊಂಡು ಬಂದೆ. ಬಟ್ ಅವ್ರು ಕೊಟ್ಟಿದ್ದ ಪ್ಲ್ಯಾನ್ ಯಾಕೋ ನನಗೆ ವರ್ಕ್ ಆಗಲಿಲ್ಲ, ಇಷ್ಟ ಆಗಲಿಲ್ಲ. ನೀವು ಆರ್ಕಿಟೆಕ್ಟ್ ತಾನೇ, ನಿಮ್ಮ ತಲೆಯಲ್ಲೇನಾದರೂ ಹೊಸ ಪ್ಲ್ಯಾನ್ ಇದೆಯಾ ಅಂತ ಹೇಳ್ತಂಗ ನಾವು centralised A C, okay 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 ಆಯಿತು, ನಾನಿವತ್ತು ಮಹಿಯಾ ಕಾಲೇಜ್ಗೆ ಹೋಗಿ ಬಂದೆ ಅಂತ ಹೇಳ್ತಾಳೆ. ಆಗ ಹರಿಗೆ ಸ್ವಲ್ಪ ಪೊಕ ಪೊಕ ಅನ್ನೋಕೆ ಶುರುವಾಗುತ್ತೆ. ಶುರುವಾಗಿದ್ದೇನೆ, ನಾನು ಒಂದೆರಡು ಸಲ ಹೋಗಿದ್ದೆ, ನೈಸ್ ಕಾಲೇಜಲ್ಲ ಅಂತ ಹೇಳ್ತಾನೆ. ಹಾಗೆಯೇ ಕಂಟಿ ಅವ್ರ ಗ್ಯಾರೇಜ್ಗೂ ಹೋಗಿದ್ದೆ ಅಂತ ಅಂದ ತಕ್ಷಣ ಹರಿ ಮಾತನ್ನು ಪೂರ್ತಿ ಸ್ಟಾಪ್ ಮಾಡ್ತಾನೆ. ಅದಕ್ಕೆ ಎದ್ದು ನಿಂತ್ಕೊಂಡು, ಯಾಕ್ರಿ ಇಷ್ಟೊಂದು ಸುಳ್ಳು ಹೇಳ್ತೀರಾ ನೀವು ಅಂತ ಹೇಳಿದ್ದಕ್ಕೆ ಹರಿ ಮಾತ್ರ ಸುಮ್ಮನೆ ಇರ್ತಾನೆ. ಓ, ನೆನಪಾಗ್ತಾ ಇಲ್ವಾ ನಿಮಗೆ? ನೀವು ನಿಮ್ಮ ತಮ್ಮಂದಿರ ಬಗ್ಗೆ ಎಲ್ಲ ಹೇಳಿದ್ದೆಲ್ಲ ನಿಮ್ಗೆ ನೆನಪಾಗ್ತಾ ಇಲ್ವಾ? ಆದರೆ ನನಗೆ ನೆನಪಿದೆ, ಯಾಕೆಂದರೆ ನೀವು ಹೇಳಿದ ಸುಳ್ಳನ್ನೆಲ್ಲ ನಾನು ನಿಜ ಅಂತ ನಂಬಿದ್ದೆ ಅಲ್ಲ, ನೆನಪಿದೆ. ಅಣ್ಣ ಮೇಸ್ತ್ರಿ, ತಮ್ಮ ಗ್ಯಾರೇಜಲ್ಲಿ ಕೆಲಸ ಮಾಡೋದು ಅಂತ ನಿಜ ಹೇಳ್ಕೊಂಡು ಓಡಾಡೋಕೆ ಏನ್ರಿ ತಪ್ಪು? ಏನೇನೋ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಬೇರೆ ಥರನೇ ಯಾಕ್ರಿ ಹೇಳ್ಕೊಂಡು ಓಡಾಡ್ತಾ ಇದ್ದೀರಾ ನೀವು? ನಿಜಾನ ಹೇಳ್ಕೊಂಡು ಓಡಾಡೋದಕ್ಕೆ ಏನು ದಾಡಿ ನಿಮಗೆ ಗೊತ್ತಾಗಲ್ವಾ ನಿಮಗೆ? ಏನೇ ಆದ್ರೂ ಚಿಕ್ಕದಾದ್ರೂ ನಮ್ಮ ಸ್ವಂತದ್ದು ಅನ್ನೋ ಹೆಮ್ಮೆ ಇರಬೇಕು ಅಂತ ಹೇಳಿದಾಗ ಹರಿ, ಏನ್ರಿ ಇದೆ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ? ಮುರುಕ್ಲು ಕಿಟಕಿ, ಹರಿದೋಗಿರೋ ಕರ್ಟನ್ನು, ಮಳೆ ಬಂದರೆ ನೆನೆಯೋ ಸೂರು, ಇದರಲ್ಲಿ ಏನಿದೆ ಹೇಳ್ಕೊಳ್ಳೋದಕ್ಕೆ ಅಂತ ಹೇಳಿದಾಗ, ಓ ಗೋಡೆ ಗೆದ್ಲು ಹಿಡೀತು ಅಂತ ಮನೆಗೆ ಬೆಂಕಿ ಹಾಕಿದ್ರು, ಆ ಥರ ಮಾತಾಡ್ತಾ ಇದ್ದೀರಲ್ಲ ನೀವು ಅಂತ ಹೇಳಿದ್ದಕ್ಕೆ, ಅಯ್ಯೋ ನೀವು ಹಳೆ ವಿಷಯ ಎಲ್ಲ ತೆಗೆದು ನನ್ನನ್ನು ವಿಲನ್ ಥರ ನೋಡಬೇಡಿ, ಯಾವಾಗ್ಲೂ ನನ್ನನ್ನು ವಿಲನ್ ಥರನೇ ನೋಡ್ತಾ ಇರ್ತೀರ, ನಾನು ನಿಮ್ಮ ಕಥೆಯಲ್ಲಿ ಹೀರೋ ಮೇಡಮ್ ಹೀರೋ ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆಯೇ ಹೈಪ್ ಕೊಡಿ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.